ಸೊ ನಾಳೆ ಮಕರ ಸಂಕ್ರಾಂತಿ. ಎಲ್ರಿಗೂ, ನನ್ನ ಫ್ಯಾಮ್ಗೆ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನ ಕಡೆ. ಸೊ ಗೈಸ್, ನಾನು ಬಂದು 20 to 25 minutes ಆಯಿತು. ಅಕ್ಕ ಇನ್ನೂ ಬಂದಿಲ್ಲ ಇನ್ನೂ. ಹಾಯ್ ಹೇಳಿ.
Hi guys.
Finally ಅಕ್ಕ ಬಂದರು. ಒನ್ ಅವರ್ ಕಾಯಿಸೋರೆ ನಾನು. ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೌಶಿಕ್ ಶೆಟ್ಟಿ ಮಾತಾಡ್ತಾ ಇರೋದು.
ಧೂಳ್ ಮಗ ಧೂಳ್, ದಿಮಕ ದಿಮಕ ಧೂಳ್, ಧೀರತನಕ್ಕೆ ಹೆಸರು ಇದುವೆ ನಮ್ ಕಲಾಸಿ ಪಾಳ್ಯ.
Welcome or welcome back to my YouTube channel. ಇವತ್ತಿಂದು ಒಂದು ಚಾಲೆಂಜ್ ತಗೊತಾ ಇದ್ದೀನಿ. ಇವತ್ತು ಈ ತಿಂಗಳು ಜಾನ್ವರಿ 2025 ಎಂಡೊಳಗೆ ನನಗೆ 120 ಸಬ್ಸ್ಕ್ರೈಬರ್ಸ್ ಆಗಬೇಕು. ನಾನು ಈ ರೆಸೊಲ್ಯೂಷನ್ನ ಯಾವಾಗ ತೊಗೊಂಡಿದ್ದೆ ಅಂದರೆ, 10 ಡೇಸ್ ಬ್ಯಾಕಲ್ಲೇ ತೊಗೊಂಡಿದ್ದೆ, when it was 80 something subscribers ಇದ್ದಾಗ. ಬಟ್ ಈಗ 107 ಸಬ್ಸ್ಕ್ರೈಬರ್ಸ್ ಆಗೋರೆ. ಅದಕ್ಕೆ ಈಗ ರಿವೀಲ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನನಗೆ ಆಗಲೇಬೇಕು, ಯಾಕಂದರೆ ವಿತಿನ್ ಒನ್ ಇಯರ್ ನವಂಬರಲ್ಲಿ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು. ಅದಕ್ಕೆ ನೀವು ಸಪೋರ್ಟ್ ಮಾಡಬೇಕು ಆ್ಯಂಡ್ ಎಲ್ಲರಿಗೂ ಸಪೋರ್ಟ್ ಮಾಡಿಸ್ತಾನೆ ಇರಿ. ನಾನು ಇನ್ನೂ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಎಲ್ಲರೂ, ಮೀನ್ಸ್ ನಮ್ಮ ಫ್ರೆಂಡ್ ಗ್ರೂಪ್ ಎಲ್ಲರೂ ಈಗ ಸರ್ಕಲ್ ಆಗಿ ಒಟ್ಟಿಗೆ ಇದ್ದೀವಿ. ಸ್ವಲ್ಪ ಮನಸ್ತಾಪಗಳಿತ್ತು, ಅದಕ್ಕೋಸ್ಕರ ಸ್ವಲ್ಪ ದೂರ ದೂರ ಆಗಿದ್ವಿ. ನಾವು ಅಟ್ ಪ್ರೆಸೆಂಟ್ ಈಗ ಚೆನ್ನಾಗಿದ್ದೀವಿ. ಆ್ಯಂಡ್ ಅವರು ನನಗೆ ಸಪೋರ್ಟ್ ಮಾಡ್ತಾನೆ ಇರ್ತಾರೆ, ನನ್ನ ಧೀರಜ್, ಶರತ್, ವಿನೋದ್ ಆ್ಯಂಡ್ ಅದರ್ ಪೀಪಲ್ಸ್. ಆಮೇಲೆ ಅವ್ರ ಬಗ್ಗೆನೂ ಸ್ವಲ್ಪ ತಿಳ್ಕೊಳೋಣ, ಅದಕ್ಕೋಸ್ಕರನಾದರೂ ಅವರು ಎಂತೆಂಥ ಕಷ್ಟದಿಂದ ಬಂದ್ಬಿಟ್ಟು ಈಗ ಹೆಂಗೆ ಹೆಂಗೆ ಅವ್ರೆ ಅಂತ ಅದನ್ನು ರಿವೀಲ್ ಮಾಡ್ತೀನಿ. ಎಲ್ಲರೂ all are in good position only. ನಮ್ಮ ಶರತ್ ಇದ್ದಾನಲ್ಲ, ಅವನು ಮಸ್ತು. ನಮ್ಮ ವಿನೋದ್ ಇದ್ದಾನಲ್ಲ, ಅವನಂತ ಕೇಳೋಕ್ಕೆ ಹೋಗ್ಬೇಡಿ. ಅವನ ಬಗ್ಗೆನೂ ಹೇಳ್ತೀನಿ. ಅವನದು ಸ್ವಲ್ಪ ಬಿಸ್ನೆಸ್ ಇದೆ, ಅದನ್ನು ಹೇಳ್ತೀನಿ. ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಇನ್ನೂ ಚೆನ್ನಾಗಿ ಇನ್ನೂ ಚೆನ್ನಾಗಿ ಏನೇನಾಗುತ್ತೆ ನನ್ನ ಕೈಯಲ್ಲಿ ಎಲ್ಲದೂ ಮಾಡ್ತಾ ಇರ್ತೀನಿ for entertain you peoples ಅಷ್ಟೇ guys. So welcome back to my YouTube channel. ಇವತ್ತು ನಂದು ಸ್ವಲ್ಪ ಹೊರ್ಗಡೆ ಕೆಲಸ ಇದೆ. ಕೆಲಸ ಮೀನ್ಸ್ ಅದೇ ಜಾಬ್ ಹುಡುಕ್ಬೇಕು ಸ್ವಲ್ಪ. ನಾನು ಸೆಟಲ್ ಆಗೋವರೆಗೂ, ಯೂಟ್ಯೂಬ್ ಕ್ಲಿಕ್ ಆಗೋವರೆಗೂ ನಾನು ಜಾಬ್ ಮಾಡ್ತಾನೆ ಇರಬೇಕು. ಅದಕ್ಕೋಸ್ಕರ ನಾನು ಎಲ್ಲೋ ಹೊರ್ಗಡೆ ಇಂಟರ್ವ್ಯೂ ಕೊಡೋಕೆ ಹೋಗಬೇಕು. ಸೊ ನಮ್ಮ ಅಕ್ಕನೂ ಬರ್ತಿದ್ದಾರೆ, ಅವ್ರನ್ನ ತೋರಿಸ್ತೀನಿ ಗಾಯ್ಸ್. ಅವರು ಜಾಲಿ ಜಾಲಿಯಾಗಿ ಮಸ್ತಾಗಿ ಅವರು ಯೂಟ್ಯೂಬ್ ಓಪನ್ ಮಾಡೋಣ ಅಂತ ಹೇಳ್ತವ್ರೆ. ನೋಡೋಣ ಬನ್ನಿ ಅವರು ಏನು ಮಾಡ್ತಾರೆ. ಹೇಳಿದ್ದೀನಿ, ಅಕ್ಕ ಬನ್ನಿ ಯೂಟ್ಯೂಬ್ ಓಪನ್ ಮಾಡಿ, ನಾನು ಸಪೋರ್ಟ್ ಮಾಡ್ತೀನಿ ಸ್ವಲ್ಪ, ಬನ್ನಿ ಅಕ್ಕ ಅಂತ ಹೇಳಿದ್ದೀನಿ. ಅವರು ಸರಿ ಬ್ರೋ ಆಯಿತು ಅಂತ ಹೇಳೋರೆ. ಸೊ ಕಮ್, ಹಿಂಗೆ ಇರಿ, ಹಿಂಗೆ ಫ್ರೆಶ್ ಅಪ್ ಆಗ್ಬಿಟ್ಟು ಮೀನ್ಸ್ ರೆಡಿಯಾಗಿ ಬರ್ತೀನಿ ಗೈಸ್. ಈಗ ಮನೆಯಿಂದ ನಡ್ಕೊಂಡು ಹೋಗ್ತಾಯಿದ್ದೀನಿ. ಗಾಡಿ ಕೊಡಲ್ಲ ಅಂದರು, ಅದಕ್ಕೆ ನಡ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಬನ್ನಿ ಹೋಗೋದ. ಸೊ ಗೈಸ್, ನನಗೆ ಬೈಕ್ ಇಲ್ಲಲ್ಲ, ಅದಕ್ಕೋಸ್ಕರ ಬಸ್ಸಲ್ಲೇ ಟ್ರಾವೆಲ್ ಮಾಡಬೇಕಾಗಿತ್ತು. ಸೊ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೀನಿ. ಆಫ್ಟರ್ 2 months, 2-3 months ಆದಮೇಲೆ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೀನಿ. ಫೀಲಿಂಗ್ ಗುಡ್ ಆ್ಯಂಡ್ ಜಾಸ್ತಿ ಬಸ್ಸಲ್ಲಿ ಟ್ರಾವೆಲ್ ಮಾಡೋಕ್ಕಾಗಲ್ಲ ಗೈಸ್ ನನಗೆ, ಯಾಕಂದರೆ ವಾಮಿಟಿಂಗ್ ಸೆನ್ಸೇಷನ್ ಜಾಸ್ತಿ ಇದೆ ನನಗೆ. ಸೊ ನಾನು ಜಾಸ್ತಿ ಬಸ್ಸಲ್ಲಿ ಟ್ರಾವೆಲ್ ಮಾಡಲ್ಲ, ಅದಕ್ಕೆ ಗಾಡಿ ಇಲ್ಲ ಕಾರಲ್ಲೇ ಜಾಸ್ತಿ ಟ್ರಾವೆಲ್ ಮಾಡೋದು. ಈಗ 2 ಇಯರ್ಸ್ ಆಗೈತೆ ಬಿಡಿ, ಕಾರೇ ಹತ್ತಿಲ್ಲ ನಾನು. ನಾವು ಕಾರ್ ಮಾರಿದಾಗಿಂದ ಕಾರೇ ಹತ್ತಿಲ್ಲ. ನಮ್ಮ ಹತ್ರನೇ ಕಾರಿತ್ತು. ಸೊ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಅಕ್ಕ ಹೇಳಿದ್ರು ಡೈರೆಕ್ಟ್ ಲೊಕೇಶನ್ನಿಗೆ ಬಾ ಅಂತ. ಆದರೆ ನಾನು ಬಸ್ ಹತ್ತುತ್ತೀನಿ, ಇಲ್ಲಾಂದರೆ ಡೈರೆಕ್ಟ್ ಲೊಕೇಶನ್ನಿಗೆ ಬಾ, ನಾನು ಬಸ್ಸಲ್ಲೇ ಬರ್ತಾಯಿದ್ದೀನಿ ಅಂತ ಹೇಳಿದ್ರು. ಸೊ ಗೋಯಿಂಗ್ there. So ಬನ್ನಿ ಹೋಗೋದ. ಆಫ್ಟರ್ ಏಜಸ್ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿರೋದ್ರಿಂದ ಬಸ್ ಜಾಸ್ತಿ ಖಾಲಿ ಖಾಲಿ ಇದೆ ಗೈಸ್. ಬಟ್ ಪೀಕ್ ಟೈಮಲ್ಲಿ ಖಾಲಿ ಇರೋಲ್ಲ, ಎಲ್ಲ ಸ್ಟ್ಯಾಂಡಿಂಗಲ್ಲೇ ಹೋಗ್ಬೇಕು. ಸ್ಟಾರ್ಟಿಂಗ್ ಪಾಯಿಂಟಲ್ಲೇ ಸ್ಟ್ಯಾಂಡಿಂಗಲ್ಲಿ ಬರ್ತಾರೆ ಎಷ್ಟೊಂದು ಜನ. ಸ್ಟಾರ್ಟಿಂಗ್ ಪಾಯಿಂಟಿಂದ ಎಂಡಿಂಗ್ ಪಾಯಿಂಟ್ವರೆಗೂ ಟ್ರಾವೆಲ್ ಮಾಡೋರೆ ಸ್ಟ್ಯಾಂಡಿಂಗಲ್ಲಿ ಬರ್ತಾರೆ. ಸೊ ನಾನು ರೆಕಮೆಂಡ್ ಮಾಡೋದು ಬಸ್ಸಲ್ಲೇ ಜಾಸ್ತಿ ಓಡಾಡಿ, ಯಾಕಂದರೆ ಪೊಲ್ಯೂಷನ್ ಜಾಸ್ತಿ ಆಗೋಲ್ಲ. ಏನು ಒಂದೊಂದು ಮನೆಗೆ ಎರಡೆರಡು ಗಾಡಿ, ಮೂರು ಮೂರು ಗಾಡಿ ಅಂದರೆ ಪೊಲ್ಯೂಷನ್ ಜಾಸ್ತಿ ಆಗ್ತಲೇ ಏನದು ಎಕೋ ಬ್ಯಾಲೆನ್ಸ್ ಆಗಲ್ಲ. ಅದಕ್ಕೋಸ್ಕರ ನಾನು ಹೇಳೋದು, ನಾನು ರೆಕಮೆಂಡ್ ಮಾಡೋದು ಜಾಸ್ತಿ ಆದಷ್ಟು ಬಸ್ಸಲ್ಲಿ ಓಡಾಡಿ, ಆದಷ್ಟು ಬಸ್ಸಲ್ಲಿ ಓಡಾಡಿ. ನಿಮಗೆ ಕಂಫರ್ಟಬಲ್ ಇದ್ದರೆ ಬಸ್ಸಲ್ಲಿ ಓಡಾಡಿ ಅಂತ ನಾನು ರೆಕಮೆಂಡ್ ಮಾಡೋದು. 2-3 vehicles waste of that ಅಂತ ಅನಿಸುತ್ತೆ ನನಗೆ. 2-3 ವೆಹಿಕಲ್ಸ್ ಇಟ್ಕೊಂಡಿದ್ರು ಓಕೆ, ಬಟ್ ಯಾವ ಎಲ್ಲರೂ ಅವನೊಂದು ಕಡೆ ಇವನೊಂದು ಕಡೆ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಹೋಗಿ, ಬಸ್ಸಲ್ಲಿ ಟ್ರಾವೆಲ್ ಮಾಡಿ. ಯಾಕಂದರೆ ಬಸ್ಸು ಎಲ್ಲ ಕಡೆನೂ ಬಸ್ ಇದೆ ಅಲ್ವಾ ಬ್ಯಾಂಗ್ಳೂರಲ್ಲಿ? ಬ್ಯಾಂಗ್ಳೂರಲ್ಲಿ ಎಲ್ಲ ಕಡೆನೂ ಬಸ್ ಬಿಡ್ತಾರೆ. ಆ್ಯಂಡ್ ಇನ್ನೊಂದು ಏನಂದರೆ ಪೊಲ್ಯೂಷನ್ ಜಾಸ್ತಿ ಆಗ್ತಾಯಿದೆ ಗೈಸ್. ಟೆಂಪರೇಚರು ಹೆವಿ ಆಗ್ತಾಯಿದೆ. ಈಗ ನೋಡಿ, ನಾವು ಆ ಕಡೆಯಿಂದ ಬರಬೇಕಾಗುತ್ತೆ, ಬಸ್ ಸ್ಟ್ಯಾಂಡ್ ಕಡೆಯಿಂದ. ನಮ್ಮ ಡ್ರೈವರ್ ಅಂಕಲ್ ನೋಡಿ, ಮೇಲ್ಗಡೆಯಿಂದ ಎಲ್ಲಿ ಕಟ್ ರೂಟ್, ಎಲ್ಲಿ ಒಂದು ಸಿಗ್ನಲಲ್ಲೂ ಸ್ಟಾಪ್ ಮಾಡಿಲ್ಲ, ಒಂದು ಇದರಲ್ಲೂ ಸ್ಟಾಪ್ ಮಾಡಿಲ್ಲ. ಈಗ ಸೆಂಟ್ರಲಲ್ಲೇ ಸ್ಟಾಪ್ ಮಾಡೋದಂತ ಅನಿಸ್ತೈತೆ ನನಗೆ. ಮಸ್ತಾಗಿ ಓಡಿಸ್ತಾರೆ ಗೈಸ್ ಇವರು. BMTCಲಿ ಇರಬಾರ್ದಾಗಿತ್ತು, KSRTCಯಲ್ಲಿ ಇದ್ದಿದ್ರೆ ಇನ್ನೂ ಮಸ್ತಾಗಿ ಓಡಿಸ್ತಾ ಇದ್ರು. ಸೊ ಗೈಸ್, ನಾನೀಗ ಲೊಕೇಶನ್ ರೀಚ್ ಆಗಬೇಕು. ಮಂತ್ರಿ ಹತ್ರ ಬಂದಿದ್ದೀನಿ. ಅಕ್ಕ ಬರಬೇಕು, ಅಕ್ಕ ಬರೋವರೆಗೂ ಕಾಯಬೇಕು guys. So come, let's go near Mantri. So guys, ನಾನು ಬಂದು 20 to 25 minutes ಆಯಿತು. ಅಕ್ಕ ಇನ್ನೂ ಬಂದಿಲ್ಲ. ಇನ್ನೂ ಯಶವಂತಪುರ ಬಿಟ್ಟಿದ್ದೀನಿ ಅಂತ ಹೇಳಿದ್ರು. ಸೊ ಅವರು ಇನ್ನೂ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಅವ್ರು ಬಂದಿದ ತಕ್ಷಣ ಒಳಗೆ ಹೋಗ್ಬಿಟ್ಟು ಇಂಟರ್ವ್ಯೂ ಅಟೆಂಡ್ ಮಾಡಬೇಕು ಗೈಸ್. ಅದೇನಂತ ನೋಡೋಣ. ಅಕ್ಕ ಬಂದಿದ ತಕ್ಷಣ ಒಂದು ಶಾರ್ಟ್ ತೆಗಿತೀನಿ. ಹಾಯ್ ಹೇಳಿ.
Hi guys.
Finally ಅಕ್ಕ ಬಂದರು. 1 ಅವರ್ ಕಾಯಿಸವ್ರೆ ನನ್ನ. 1 ಅವರ್, ಹಾಂ, 1 ಅವರ್ ಕಾಯಿಸವ್ರೆ.
ಇಲ್ಲ, ಜಸ್ಟ್ ಹಾಫ್ ಅನ್ ಅವರ್ ಅಷ್ಟೇ.
12 ಗಂಟೆಗೆ ಮನೆ ಬಿಡ್ತೀನಿ ಅಂತ ಹೇಳಿದ್ರು. ನಾನು 12 ಎಷ್ಟು ಗಂಟೆಗೆ ಅಕ್ಕ ಮನೆ ಬಿಟ್ಟಿದ್ದು ನೀವು?
ನಾನು 1:15.
ಒಂದು ಹಾಂ, 1:15ಕ್ಕೆ ಬಿಟ್ಟವ್ರೆ. ಹುಡ್ಗಿರು ಯಾವಾಗಲೂ ಲೇಟು,
ಸೊ
ಹುಡ್ಗಿರು ಯಾವಾಗಲೂ ಲೇಟು. ಏನಾಯ್ತಕ್ಕ? ಶ್ರೀಮಂತರು ಫೋನು ಎಸಿತಾರೆ, ಎಲ್ಲದನ್ನೂ ಎಸಿತಾರೆ.
ಬ್ರೋ, ಮೂರನೇ ಸಲ ಡಿಸ್ಪ್ಲೇ ಹಾಕ್ಸಿರೋದು ಒಂದ್ ತಿಂಗಳಲ್ಲಿ.
ಅದಕ್ಕೆ ಹೇಳಿ ಶ್ರೀಮಂತರು ಅಂತ. ಗೈಸ್, ನಾನು ಇವತ್ತು ಚಿಕನ್ ತಿನ್ನಲ್ಲ. ಅಕ್ಕ ಚಿಕನ್ ಆರ್ಡ್ರ್ ಮಾಡಿಬಿಟ್ಟವ್ರೆ ಗೈಸ್. ಅಕ್ಕ, ನೀವೇ ತಿನ್ಬೇಕಕ್ಕ, ನಾನು ತಿನ್ನಲ್ಲ.
ಇನ್ನು
ಇಲ್ಲ ಇಲ್ಲ ಇಲ್ಲ,
ಚಿಕನ್ ಪಾರ್ಟಿ ತೆಗೆದ್ಬಿಟ್ಟು ಬರ್ಗರ್ ಮಾತ್ರ ತಿನ್ನಿ, ಸಾರಿ, ಬನ್ ಮಾತ್ರ ತಿನ್ನಿ. ಒಳಗಡೆ ಹೆಂಗಿದೆ ಐಡಿಯಾ?
ನೀವೇ ಬಿಟ್ರಿ. ನೀವು ನೋಡಿ ಎಂತೆಂಥ ಐಡಿಯಾ ಕೊಡ್ತಾರೆ. ಇವ್ರದ್ದು ಯೂಟ್ಯೂಬ್ ಚಾನಲ್ ಬರುತ್ತೆ. ಬೆಳಿಗ್ಗೆ ಹೇಳಿದ್ನಲ್ಲ, ಇವ್ರದ್ದು ಯೂಟ್ಯೂಬ್ ಚಾನಲ್ ಬರುತ್ತೆ. ಎಲ್ಲ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, bell button.
So guys, interview ಮುಗೀತು ಆ್ಯಂಡ್ ಆಯಿತು. ಸೊ we are ನಾವು ಗೋಯಿಂಗ್. ಅಕ್ಕಂಗೆ ಒಂದು ಚಾಲೆಂಜ್ ಇದೆ. Ready to accept?
Yes, I'm ready.
Ready to accept ಅಂದೆ. ಆ ಚಾಲೆಂಜ್ನ ಕೊಡ್ತೀನಿ, ಬನ್ನಿ ನೋಡೋಣ ಏನಾಗುತ್ತೆ. ಸೊ ಗೈಸ್, ನಾವು ಮಲ್ಲೇಶ್ವರಂ ಫ್ಲವರ್ ಮಾರ್ಕೆಟ್ ಎಂಟ್ರಾಗಿದ್ದೀವಿ. ಇನ್ನೇನು ಎಂಟ್ರ್ ಆಗಬೇಕು. ಆಲೇ full rush, full rush guys. ನಾನು, ಅಕ್ಕ.
ನಾನು ಅಕ್ಕ ಇಬ್ಬರು ಬಂದಿದ್ದೀವಿ. ಎಕ್ಸ್ಪೆನ್ಸಿವ್ ಆಗಿಬಿಟ್ಟಿದೆ ಗೈಸ್ ಎಲ್ಲ. ಅಕ್ಕ
100 ರೂಪಾಯಿ 1 kg.
ಅದು ಅವರೆಕಾಳು,
ಏನದು, ಏನ್ ಕಾಯಿ ಅದು? ಅವರೆಕಾಯಿ ಬರತ್ತೆ.
ಅದು ಸಿಪ್ಪೆ ಸುಲ್ದಿರೋದು, ಈ ಸಿಪ್ಪೆ ಸುಲ್ದಿರೋದಕ್ಕ, ಅದಕ್ಕೆ ಎಕ್ಸ್ಪೆನ್ಸಿವ್.
ಕೆಲಸ ಮಾಡ್ತಾರೆ
ನಾ ಎಂಟ್ರೆ ಆಗಿಲ್ಲ, ಆಗ್ಲೇ ಜನಗಳು ಜಾಸ್ತಿ, ಜನಗಳು ಎಲ್ಲರೂ.
ಜನಗಳು.
ಇದೇನು
ಶುಂಠಿ, ಅದ್ ಶುಂಠಿ,
ಶುಂಠಿ, ಶುಂಠಿ ಅಂತೆ. ಶುಂಠಿ ಗೆಣಸು, ಶುಂಠಿ ಗೆಣಸು ಆ ಕಡೆ ಇದ್ದಿದ್ದೇನಕ್ಕ?
ಅವರೆಕಾಯಿ.
ಅವರೆಕಾಯಿ ಅಂತೆ. ಅಯ್ಯೋ, ಅವರೆಕಾಯಿಗೆ ಇಷ್ಟಿಷ್ಟು ಉದ್ದ ಬರುತ್ತಾ?
ನನ್ಗೆ ಗೊತ್ತಿಲ್ಲ, ನೀನ್ ನನ್ನ ಕೇಳ್ತಾ ಇದೀಯ. ಹೋಗಿ ಹೋಗಿ ಬ್ರೋ, ಏನೇಲೋ.
ಇವರೆಲ್ಲ ಹುಡುಗಿರು
ನಾನು ಹುಡ್ಗಿ, ನಾನೇ ಹುಡ್ಗಿ.
ಅಲ್ಲ ಗೈಸ್, ಏನು ಗೊತ್ತಿಲ್ಲ ಏನಿಲ್ಲ ಹುಡುಗಿಗೆ. ಇನ್ನ ಒಂದೆರಡು ವರ್ಷ ಬಿಟ್ರೆ ಮದ್ವೆ ಆಗುತ್ತೆ. ಅಕ್ಕ ಯಾವಾಗ ಮದ್ವೆ ಆಗೋದು?
ನಾಳೆ ಓಡೋಗ್ ಮದ್ವೆ ಆಗ್ತೀನಿ ನಾಳೆ.
ಹುಡುಗ ಯಾರೋ ಗೊತ್ತಿಲ್ಲ, ಪುಣ್ಯ ಮಾಡಿರ್ತಾನೆ. ಏನ ಆಂಟಿ ಇದ್ರ ಹೆಸ್ರೇನು? ಎಳ್ಚಿ ಹಣ್ಣು. ಎಳ್ಚಿ ಹಣ್ಣು ತಿಂತಾ ಇದ್ದೀವಿ ಮಲ್ಲೇಶ್ವರಮಿಗೆ ಬಂದು. ನಾನು ಅಕ್ಕಂಗೆ ಗೊತ್ತೇ ಇಲ್ಲ ಗೈಸ್,
ಬೋರೆ ಹಣ್ಣು ಅಂತಾರೆ, ಏನೇನೋ ಅಂತಾರೆ.
ಏನೇನೋ ಅಂತಾರೆ.
ನಾವು ಕನ್ನಡದಲ್ಲಿ ಎಳ್ಚೆ ಹಣ್ಣು ಅಂತೀವಿ.
ಎಳ್ಚಿ ಹಣ್ಣು. ಬನ್ನಿ ಆಂಟಿಗೆ ವ್ಯಾಪಾರ ಮಾಡಿ. Okay aunty?
ಹಂಗ್ ಮಾಡು.
ಹಾಂ ಗೈಸ್, ಫ್ಲವರ್ ಮಾರ್ಕೆಟ್ ಎಂಟರ್ ಆದ್ವಿ ಗೈಸ್.
ನೋಡಿ
ಎಲ್ಲ ದಂಡೆ ದಂಡೆ ಮಸ್ತ್ ಮಸ್ತಾಗವೆ.
ಆ ಆಂಟಿ ತೋರ್ಸು. ನಿಮ್ಗೆ ಯಾರಿಗಾದ್ರೂ ನೆನ್ಪಿದ್ಯಾ ಫ್ರೆಂಡ್ಸ್ ಆ ಆಂಟಿ?
ನಿಮ್ಗೆ ಯಾರಿಗಾರು ನೆನಪಿ ಯಾರು?
ಈ ಆಂಟಿ
ಹಾಂ, ಈ ಆಂಟಿ ನೆನಪಿದಾರಾ?
ರೀಲ್ಸ್ ಎಲ್ಲ ಆಂಟಿ ಬರ್ತಾರೆ.
Reels aunty. So ಒಳಗಡೆ ಅಕ್ಕ, ಇದು ಮಾರ್ಕೆಟ್ ಓಪನ್ ಆಗೈತಾ?
ಹಾ,
ಮಾರ್ಕೆಟ್ ಓಪನ್ ಆಗೈತಾ? ಇಲ್ಲ ಮಾರ್ಕೆಟು, ಇದು ಮಾರ್ಕೆಟ್ ಅಕ್ಕ ಇದು.
ನಂಗೆ ಗೊತ್ತಿಲ್ಲ.
ಹಿಂಗ್ ಅಲ್ಲಿಂದ ನಡ್ಸ್ಕೊಂಡ್ ಬಂದಿದ್ದೀನಿ ಗಾಯ್ಸ್, ಯಾವತ್ತೂ ನಡೆಯಲ್ಲ ಇವರು.
ಏನ್ ಮಾಡ್ತೀರಾ ಪಾಪ ಅಣ್ಣ.
ಬೊಕ್ಕೆಗಳು ನೋಡಿ ಮಸ್ತ ಮಸ್ತಾಗವೆ. ನನಗೆ ಯಾರು ಟ್ರೂ ಆಗಿ ಲವ್ ಮಾಡೋರು ಲಾಯಲ್ ಆಗಿ ಸಿಕ್ಕೋದ್ರೆ ನಾನು ಆ ಥರ ಬೊಕ್ಕೆ ಕೊಡ್ತೀನಿ ಗೈಸ್. ಅದಕ್ಕೂ ದೊಡ್ಡ ಬೊಕ್ಕೆನೇ ಕೊಡ್ತೀನಿ ಅವ್ರಿಗೆ, ವಿತ್ my all love. ಅದು ಅಕ್ಕ ಕೊಡ್ತೀನಿ ತಾನೇ ಆ ಥರ ಅಲ್ಲ ಬೊಕ್ಕೆ.
ಕಬ್ಬು ಕಬ್ಬು ಬೇಕಾ ಕಬ್ಬು ಬೇಕಾ?
ಏನೋ ಒಂದ್ ಪ್ಯಾಕೆಟ್.
ಆಂಟಿ ಕಬ್ಬೆಷ್ಟು? ಆಂಟಿ ಅದು ಕಬ್ಬು ಹಾಂ ಕೊಡಿ ಆಂಟಿ ಒಂದು.
ಹಾಯ್ ಫ್ರೆಂಡ್ಸ್, ಅಣ್ಣ ಕೊಡ್ಸಿದ್ದಾರೆ ಪುಣ್ಯಾತ್ಮ. ಒಂದ್ ಸಾಂಗ್ ನೆನ್ಪ್ ಬರ್ತದೆ, ಪುಣ್ಯಾತ್ಮ.
ಈ ಥರ ಅಜೀಬ್ ಮಾಡು ಅಂದ್ರೆ ಮಾಡ್ತಾರೆ ಗೈಸ್.
ಬನ್ನಿ ಫ್ರೆಂಡ್ಸ್, ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಮಲ್ಲೇಶ್ವರಂ ಬನ್ನಿ, ಕಬ್ಬು ಚೆನ್ನಾಗಿರತ್ತೆ, ಸ್ವೀಟಿ ಆಗಿರತ್ತೆ, ತಗೊಂತೀನಿ. ನೀವ್ ಆಂಟಿ ಅಂಗಡಿಗೆ ಬನ್ನಿ, ವ್ಯಾಪಾರ ಮಾಡಿ.
ಗೈಸ್ ಕಬ್ಬು ಚೆನ್ನಾಗೈತಾ? ಮಾತಾಡಿ. ಕ್ಯಾಮ್ರಾ ನೋಡಿದ್ರೆ ಒಂಥರ ಅವ್ರಿಗೆ, ಕ್ಯಾಮ್ರಾ ನೋಡಿದ್ರಲ್ಲ ತಿನ್ನುವಾಗ ವಿಡಿಯೋ ಮಾಡಬಾರ್ದು ಅವ್ರಿಗೆ.
ದೃಷ್ಟಿ ಆಗತ್ತೆ, ದೃಷ್ಟಿ ಆಗತ್ತೆ.
ನಾವೀಗ ಕಾಡ್ ಮಲ್ಲೇಶ್ವರ ದೇವಸ್ಥಾನ ಇದೆಯಲ್ಲ, ಮಲ್ಲೇಶ್ವರ ಫ್ಲವರ್ ಮಾರ್ಕೆಟ್ ಬಿಟ್ಟು ಮುಂದೆ ಅಂಕಲ್ ನೋಡ್ಕೊಂಡು ಹೋಗ್ತಾವ್ರ ಅವರು, ಕಾರ್ ಅಂಕಲ್. ಇದು ದೇವಸ್ಥಾನ ಹೆಸರು ಬಂದು ನಿಮ್ಗೆ ಗೊತ್ತಿರುತ್ತೆ. ಇದನ್ನ ಎಕ್ಸ್ಪ್ಲೋರ್ ಮಾಡ್ತೀನಿ, ಆ ಪಕ್ಕದ ದೇವಸ್ಥಾನನ ಎಕ್ಸ್ಪ್ಲೋರ್ ಮಾಡ್ತೀನಿ, ಈ ರಜಾಗೂ ಹೋಗ್ತೀನಿ. ಈ ನೆಕ್ಸ್ಟ್ ವ್ಲಾಗ್ ಅಪ್ಡೇಟ್ ಅಥವಾ ಅಪ್ಡೇಟ್ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ವ್ಲಾಗ್, ಇವ್ರ ಜೊತೆನೆ, ಅಕ್ಕನ ಜೊತೆನೆ.
ನೆಕ್ಸ್ಟ್ ಲಾಗಲ್ಲಿ ಈಟ್ ರಾಜ ಅಂತಾರೆ. My personal opinion, ಅಲ್ಲಿ ಚೆನ್ನಾಗಿರಲ್ಲ, ಏನೋ ಜೀರೋ ವೇಸ್ಟೇಜ್ ಅಂತ ಹೋಗ್ಬೇಕಷ್ಟೇ.
ಹಾಂ,
ಅದ್ ಬಿಟ್ರೆ ಚೆನ್ನಾಗಿರಲ್ಲ. ಆರಾಮಾಗಿ ಮನೇಲಿ ಹಣ್ಣು ತಗೊಂಡು
ನನಗೆ ಗೊತ್ತಾಗ್ಲಿಲ್ಲ ಅಕ್ಕ, ಬನಾನಾ ಜ್ಯೂಸ್ ಮಾಡ್ತಾರೆ ತಾನೆ? ಬನಾನಾದು ಜ್ಯೂಸ್ನ ಬನಾನ ಒಳಗೆ ಹೆಂಗೆ ಹಾಕೊಡ್ತಾರೆ?
ಹಾ, ತೆಗೆದ್ಬಿಟ್ಟು ಹಾಕೊಡ್ತಾರೆ ಬ್ರೋ. ಈಗ
ಅದನ್ನ ಒಂದ್ಸಲಿ ಟ್ರೈ ಮಾಡೋಣ ಗೈಸ್. ಇದು ಕಾಡುಮಲ್ಲೇಶ್ವರ ದೇವಸ್ಥಾನ, ಆ ಕಡೆ ಪಕ್ಕದಲ್ಲಿರೋದು ಸಾಯಿಬಾಬಾ ದೇವಸ್ಥಾನ, ಮಧ್ಯದಲ್ಲಿ ಈ ರಾಜ.
ನಾನು
ಸೊ ಬನ್ನಿ ಗೈಸ್, ಬಸ್ ಹತ್ತಿದ್ವಿ. ಈ ಬಸ್ ಕೂಡ ಖಾಲಿ ಐತೆ guys. So we are going Jalahalli ಕ್ರಾಸ್ಗೆ. Guys, ಈ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ಬರ್ತಾ ಇದ್ದೆ ಗೈಸ್, ಪ್ರತಿ ಶುಕ್ರವಾರನೂ ಬರ್ತಾ ಇದ್ದೆ ಈ ದೇವಸ್ಥಾನಕ್ಕೆ. ಪ್ರತಿ ಶುಕ್ರವಾರ ಶನಿವಾರ ಎರಡು ದಿವಸನೂ ಬರ್ತಾ ಇದ್ದೆ. ಇದು 18th cross college ಹತ್ರ. ಸೊ ಗೈಸ್, ನಾವೀಗ ಇದ್ದೀವಿ ಜಾಲಹಳ್ಳಿ ಕ್ರಾಸ್. ಜಾಲಹಳ್ಳಿ ಕ್ರಾಸಿಂದ ಮನೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್. ಇಲ್ಲಿಂದ 3 ಕಿಲೋಮೀಟ್ರ್ ಆಗುತ್ತೆ, ನಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಫ್ರೆಂಡ್ಸಿಗೆ ಫೋನ್ ಮಾಡಿದ್ದೆ, ಅವರು ಎಲ್ಲ ಹೊರ್ಗಡೆ ಇದ್ದೀನಿ, ಬರೋಕ್ಕೆ ಆಗಲ್ಲ ಅಂತ ಹೇಳಿದ್ರು. ಸೊ ಬೈ ವಾಕ್ ಹೋಗ್ತಾ ಇದ್ದೀನಿ. ಬಸ್ ಸಿಕ್ಕಾದ್ರೆ ಕಾಯಬೇಕು, ಅದಕ್ಕೆ ಕಾಯೋಕ್ಕಾಗಲ್ಲ ಅಂತ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಗೈಸ್, ನಾನು ನಮ್ಮ ಅಪ್ಪಂದು ಕಾಲ್ ಬಂದಿತ್ತು, ಅದಕ್ಕೋಸ್ಕರ ವೀಡಿಯೋ ಪಾಸ್ ಮಾಡಿದ್ದೆ. ಅಂದರೆ ನಾವು ದಾಸರಳ್ಳಿ ಮಾರ್ಕೆಟ್ ಸುತ್ತಮುತ್ತ ಏರಿಯಾ ಇರೋದವ್ರಿಗೆ ಗೊತ್ತು ದಾಸರಳ್ಳಿ ಮಾರ್ಕೆಟ್ ಎಷ್ಟು ಫೇಮಸ್ ಅಂತ. ಏನೇನೋ ಇದೆ, ನನಗೆ ಗೊತ್ತೇ ಇಲ್ಲ ಗೈಸ್. ಪೀಪಲ್ ಹಾಸ್ಪಿಟಲ್ ನನಗೆ ಗೊತ್ತು. ಅದಾದಮೇಲೆ ಅಲ್ಲಿಂದ ಒಳಗಡೆ ಹೋಗ್ಬಿಡ್ತೀನಿ ನಾನು, ಇಲ್ಲಿ ಜಾಸ್ತಿ ಸುತ್ತಾಡಲ್ಲ. ಸೊ ನಾನು ಮನೆಗೆ ಹೋಗಿ ನಿಮ್ಗೊಂದು ವಿಷಯ ಹೇಳ್ತೀನಿ, ಬನ್ನಿ ಮನೆಗೆ ಹೋಗೋಣ ಬನ್ನಿ. ಸೊ ಫ್ಯಾಮ್, ಈಗ ಮನೆಗೆ ಬಂದೆ. ಮನೆಗೆ ಹೋಗಿ ನಿಮಗೇನೋ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಇವತ್ತು ಒಂದು ಸೀರಿಯಸ್, ಮೀನ್ಸ್ ಸೀರಿಯಸ್ ಅಂತ ಏನಿಲ್ಲ, ಸ್ವಲ್ಪ ಇಶ್ಯೂ ಆಯಿತು. ಅದು ಏನಪ್ಪ ಅಂದರೆ, ಅಕ್ಕ ಯೂಟ್ಯೂಬ್ ಓಪನ್ ಮಾಡಬೇಕು ಅಂತ ಹೇಳಿದ್ರು. ಮಾಡಿ ಅಂತ ನಾನು ಹೇಳಿದೆ. ಬಟ್ ನನಗೆ ಅನಿಸಿದ್ದು ಹುಡುಗಿಯರಿಗಾದರೆ ಬೇಗ ಕ್ಲಿಕ್ ಆಗುತ್ತೆ. ಯಾಕಂದರೆ ಅವರ ಏನೋ ಗೊತ್ತಿಲ್ಲ, ಅವ್ರದ್ದು ವೇ ಆಫ್ ಟಾಕಿಂಗ್ ಇರ್ಬೋದು, ಅವ್ರಿಗೆ ಬೇಗ ಕ್ಲಿಕ್ ಆಗುತ್ತೆ. ಬಟ್ ಹುಡುಗರಿಗೆ ಯಾಕೆ ಅಷ್ಟು ಬೇಗ ಕ್ಲಿಕ್ ಆಗಲ್ಲ? ಇದೊಂದು ಕ್ವಶನ್ ಮಾರ್ಕ್ ನನಗೆ. ಆ್ಯಂಡ್ ನೀವು ಕಮೆಂಟ್ ಮಾಡಿ ಹೇಳಿ, ಪರವಾಗಿಲ್ಲ ನನಗೆ. ಇನ್ನೊಂದು, ಮಿನಿಮಮ್ ಅಂದ್ರೂ 20-25 ಇಂಟರ್ವ್ಯೂಸ್ ಅಟೆಂಡ್ ಮಾಡಿದ್ದೀನಿ, ಒಂದು ಕಡೆನೂ ಸೆಟ್ ಆಗ್ತಾಯಿಲ್ಲ. ಈ ಥರ ಲುಕ್ಕಿಗೆ ಕಾರಣ ಒಂದು ಇಂಟರ್ವ್ಯೂ ಆಗಿತ್ತು. ಫುಲ್ಲು ಶೇವ್ ಮಾಡ್ಕೊಂಬರ್ಬೇಕು ಅಂತ ಹೇಳಿದ್ರು. ಶೇವ್ ಮಾಡ್ಕೊಂಡೋದ್ರೆ ಅವ್ರು ಕಾಲೇ ಪಿಕ್ ಮಾಡಲಿಲ್ಲ. ಅದಕ್ಕೋಸ್ಕರ ಈ ಥರ ಆಗಿದ್ದು ನಂದು ಫುಲ್. ನಾನು first of all full shave ಮಾಡೋ ಮಗನೇ ಅಲ್ಲ ನಾನು. ಅಕಸ್ಮಾತ್ ಶೇವ್ ಮಾಡಿದ್ರೂ ಫುಲ್ಲು ಬೋರ್ಡ್ ಹೊಡಿಸ್ತೀನಿ. ಬೋರ್ಡ್ ಹೊಡಿಸಿದಾಗ ತಿರುಪತಿಗೆ ಹೋದಾಗ ಮುಡಿ ಕೊಡ್ತೀನಲ್ಲ, ಆವಾಗ ಈ ಥರ ಶೇವ್ ಮಾಡೋದು ಫುಲ್ಲು. ಅದು ಬಿಟ್ಟರೆ ನಾನು ಯಾವತ್ತೂ ಯಾವ ಶೇವೇ ಮಾಡೋಲ್ಲ. ನಾನು ಕಟಿಂಗೇ ಮಾಡಿಸ್ಬಾರ್ದು ಅಂತ ಇದ್ದಿದ್ದು ಫಸ್ಟ್ ಆಫ್ ಆಲ್. ಇದಕ್ಕೋಸ್ಕರ, ಈ ಇಂಟರ್ವ್ಯೂಗೋಸ್ಕರನೇ ಕಟಿಂಗ್ ಮಾಡಿಸಿದ್ದು ನಾನು. ನನಗೆ ಬೇಜಾರಾಗುತ್ತೆ ಗೈಸ್, ನಾನೇ ಕಂಟೆಂಟ್ ಚೆನ್ನಾಗಿ ಮಾಡ್ತಾಯಿಲ್ವಾ, ಇಲ್ಲಾಂದರೆ ನನಗಿಂತ ಚೆನ್ನಾಗಿ ಮಾಡೋರು ಇದ್ದಾರಾ? ಏನು ಕ್ಲಿಕ್ಕೇ ಆಗ್ತಾಯಿಲ್ಲ, ನಾನು ಯೂಟ್ಯೂಬೇ ಕ್ಲಿಕ್ ಆಗ್ತಾಯಿಲ್ಲ. ನಮ್ಮ ಫ್ರೆಂಡ್ ಹೇಳಿದ್ದು 2 years, 2.5 years ಕಷ್ಟಪಡ್ತಾನೆ ಇರೋ ಇದ್ರ ಮೇಲೆ. ನಾನು ಸೀರಿಯಸ್ ಆಗಿ ಹೇಳ್ತೀನಿ ಗೈಸ್ ನಿಮಗೆ, ಈಗಲೇ 2, 2:30 ಆಗುತ್ತೆ ನಾನು ಮಲಗೋದು. ಮಾರ್ನಿಂಗ್ 9ಗೆ ಎದ್ದೊಂತೀನಿ, ಮನೇಲಿ ಬೈಸ್ಕೊಂಡು 9ಗೆ ಎದ್ದೊಂತೀನಿ. ಇಲ್ಲಾಂದಿದ್ರೆ ನಾನು 9 ಅಲ್ಲ, 11, 11:30ಗೆ ಎದ್ದೊಂತ ಇದ್ದಿದ್ದು. ನಾರ್ಮಲ್ ಟೈಮಲ್ಲೇ 11, 11:30ಗೆ ಎದ್ದೊಂತ ಇದ್ದಿದ್ದು. ಅದಕ್ಕೋಸ್ಕರ ಅದೇ ಹೇಳಿದ್ನಲ್ಲ, ಮಾರ್ನಿಂಗ್ ಹೇಳಿದ್ನಲ್ಲ, ವಿತಿನ್ ನವಂಬರ್ ಒಳಗೆ ನಾನು 1000 ಸಬ್ಸ್ಕ್ರೈಬರ್ಸ್ ಮಾಡಲೇಬೇಕು. ಅದೇನಾದರೂ ಆಗಲಿ ಪರವಾಗಿಲ್ಲ, 1000 ಸಬ್ಸ್ಕ್ರೈಬರ್ಸು ಆ್ಯಂಡ್ ಮೋರ್, ಜಾಸ್ತಿ more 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 watch hours ಇದ್ದರೂ ಪರವಾಗಿಲ್ಲ ನನಗೆ. ಒಟ್ಟು 1000 ಸಬ್ಸ್ಕ್ರೈಬರ್ಸ್ ಆಗಬೇಕು ಆ್ಯಂಡ್ ಮೋರ್ 4000, 5000, 6000 ಆ ಥರ ವಾಚ್ ಅವರ್ಸ್ ಇದ್ರೂ ನನಗೆ ಏನೂ ಪ್ರಾಬ್ಲಮ್ ಗಿಲ್ಟ್ ಇರೋಲ್ಲ. ಯಾಕಂದರೆ ನನ್ನ ಎಫರ್ಟ್ಸ್ ಅಷ್ಟು ಇದೆ ಗೈಸ್. ಲಿಟ್ರಲಿ ನಾನು 4, 4.5 hour, 5 hours ಅಷ್ಟೇ ನಾನು ನಿದ್ದೆ ಮಾಡ್ತಾ ಇರೋದು. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಈಗ 2:30ಗೆ ಮಲ್ಕೊಂಡ್ರು 4 ಓ ಕ್ಲಾಕ್, 4:30ಗೆ ನಿದ್ದೆ ಬರೋದು ನನಗೆ. ಅಷ್ಟು ನಾನು ಬರೀ ಥಿಂಕಿಂಗು. ನಾನು ಡೈಲಿ ನಮ್ಮ ಮನೇಲಿ ಅಂದ್ಕೊತಾರೆ ಏನು ಫೋನ್ ನೋಡ್ತಾನೆ ಅಂತ. ನಾನು ಎಷ್ಟು ಸರ್ಚ್ ಮಾಡ್ತಾಯಿದ್ದೀನಿ ಅಂದರೆ ಇದ್ರ ಬಗ್ಗೆ ಫುಲ್ಲು ಸರ್ಚ್ ಮಾಡ್ತಾಯಿದ್ದೀನಿ. ಅದ್ರ ಬಗ್ಗೆ ವೆಬಿನಾರು ಅಟೆಂಡ್ ಮಾಡಿದ್ದೀನಿ. ಏನಂದರೆ ಏನೂ ಗೊತ್ತಾಗ್ತಾಯಿಲ್ಲ ನನಗಂತೂ. ಸೊ ಬಿಡಿ, ಅದೆಲ್ಲ ಆಯಿತು. ಓಕೆ, ಸೊ ನಾಳೆ ಮಕರ ಸಂಕ್ರಾಂತಿ. ಎಲ್ರಿಗೂ, ನನ್ನ ಫ್ಯಾಮ್ಗೆ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನ ಕಡೆಯಿಂದ. ಇದೇ ವರ್ಷದ ಮೊದಲನೇ ಹಬ್ಬ, ರೈತರಿಗೆ ಸಖತ್ತು ಫೇಮಸ್ ಹಬ್ಬ ಇದು. ಯಾಕಂದರೆ ಸುಗ್ಗಿ ಹಬ್ಬ ಅಂತ ಹೇಳ್ತಾರೆ ಇದನ್ನು. ಸೊ ನೀವು ರೈತರಾಗಿದ್ದರೆ ಗೊತ್ತು, ಬಟ್ ನಾನು ರೈತ ಅಲ್ಲ, ನಮ್ಮ ಅಪ್ಪನೂ ರೈತ ಅಲ್ಲ, ನಮ್ಮ ತಾತ ರೈತ. ಅದಕ್ಕೋಸ್ಕರ ನಂಗೆ ಗೊತ್ತಾಗ್ತೈತೆ, ನಂಗೆ ಗೊತ್ತಾಗಿರೋದು. ನಿಮಗೆ ಗೊತ್ತಿಲ್ಲ. ಮೀನ್ಸ್ ನಿಮ್ಮ ಮನೆಯಲ್ಲಿ ರೈತರು ಇರ್ಬೋದು, I don't know. ಇದ್ದರೆ ಅವರಿಗೆ ಆ ಫೀಲೇ ಬೇರೆ ಇರುತ್ತೆ. ಯಾಕಂದರೆ ಎಲ್ಲರೂ ಸೇರಿ, ಊರವರೆಲ್ಲ ಸೇರಿ ಒಂದು ಕಡೆ ಏನು ಬೆಳೆ ಬೆಳೆದಿರ್ತಾರೆ ಅದನ್ನೆಲ್ಲ ಹಾಕಿ ಪೂಜೆ ಮಾಡೋದು ಎಕ್ಸ್ಟ್ರಾಡಿನರಿ. ಅದಂತೂ ಸೈಕ್ ಸೈಕ್ ಸೈಕಾಗಿರುತ್ತೆ, ಅದಂತೂ ಮಸ್ತಾಗಿರುತ್ತೆ. ಸೊ ಎಲ್ಲರೂ ಎಂಜಾಯ್ ಮಾಡಿ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಗೇನ್ ಒನ್ ಮೋರ್ ಟೈಮ್. ನಾಳೆ ಇದು ಬೆಳಗ್ಗೆನೇ ಅಪ್ಡೇಟ್ ಮಾಡ್ತೀನಿ ವಿಡಿಯೋ. ನಾಳೆ ಮೀನ್ಸ್ ನಾಳೆದು ನಾಳೆ ಅಪ್ಡೇಟ್ ಮಾಡ್ತೀನಿ, ನಾಳೆ ನೈಟ್ ಅಷ್ಟೊತ್ತಿಗೆ ಅಪ್ಡೇಟ್ ಮಾಡ್ತೀನಿ. ಸೊ ಬನ್ನಿ, ಮುಂದೆ ಇವತ್ತಿಂದು ಏನಾಗುತ್ತೆ ನೋಡೋಣ. ಸೊ ಗಾಯ್ಸ್, ಇಲ್ಲಿಗೆ ವ್ಲಾಗ್ ಎಂಡ್ ಮಾಡೋ ಸಮಯ ಬಂತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡಿ. ಇದೇ ಥರ ಎಂಟರ್ಟೈನ್ ಮಾಡ್ತಾನೆ ಇರ್ತೀನಿ. ನಾಳೆ ವ್ಲಾಗ್ ಇನ್ನೂ ಚೆನ್ನಾಗಿರುತ್ತೆ. Once again, happy Makara Sankranti guys. Take care and ಹುಷಾರು. You are my family, everything. ಯಾಕಂದರೆ you are my subscribers ಅಲ್ವಾ? ಸೊ ಟೇಕ್ ಕೇರ್, ಹುಷಾರು, ಬಾಯ್, ಗುಡ್ ನೈಟ್ ಗೈಸ್.